ಈಗ ನಾ ನಾವು ರಾಜಕಾರಣದಲ್ಲಿ ಪ್ರತಿಯೊಬ್ಬ ರಾಜಕಾರಣಿಗಳು ಒಂದು ಆಶಾಭಾವನೆಯಿಂದ ಕೆಲಸ ಮಾಡೋದು, ಮುಂದೇನೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ ಎಲ್ರಿಗೂ ಅವರವ್ರದೇ ಆದಂಥ ಆಶಾಭಾವನೆಗಳು ಇಟ್ಕೊಂಡಿರ್ತಾರೆ ರಾಜಕಾರಣಿಗಳು.
ಸರ್, ಈಗ J D S J D S B J P ಅವರು ಅಧಿಕಾರದಲ್ಲಿದ್ದಾಗ ಯಾವ್ದಾದ್ರು ಒಂದು ಹಗರಣಗಳು ಬಂದ್ರೆ, ಪ್ರಕರಣಗಳು ಬಂದ್ರೆ ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಂತಹ ಕಾಂಗ್ರೆಸ್ನವರು ಇದೀಗ ಅವ್ರ ಮೇಲೆ ಗಂಭೀರ ಆರೋಪ ಬಂದಾಗ ಪ್ರಿಯಾಂಕ್ ಖರ್ಗೆ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ರಾಜೀನಾಮೆ ಪ್ರತಿಭಟನೆ ಆಗ್ತಾರೆ.
ಹ್ಞೂ ಓ ಅದಕ್ಕೆ ಅದಕ್ಕೆ ಹೇಳಿದ್ದು ನೋಡಿ, ಈ ಸರ್ಕಾರದಲ್ಲಿ ನಾನು ಈಗ ಇವತ್ತು ಲೇಟೆಸ್ಟು ಅದೆಲ್ಲ ಕಲಬುರಗಿಲಿ ಬೇರೆ ಎಲ್ಲ ಎಳ್ನೀರು ನೀರು ಎಲ್ಲ ಸಪ್ಲೈ ಮಾಡ್ತಾವ್ರು ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು.
ಪ್ರೊಟೆಸ್ಟ್
ಇಲ್ಲಿ ಎಳ್ನೀರು ನೀರು ಸಪ್ಲೈ ಮಾಡೋದು ಬೇರೆ, ಧರಣಿ ನಡೆಸ್ತಕ್ಕಂಥ ಒಂದು ಪ್ರತಿಭಟನಾಕಾರರ ಮೇಲೆ ಈ ಸರ್ಕಾರ ಬಂದ ಮೇಲೆ ಈ ಸರ್ಕಾರ ಬಂದ ಮೇಲೆ ಎಷ್ಟು ಪ್ರಕರಣಗಳಲ್ಲಿ ಆತ್ಮಹತ್ಯೆಗಳಾಯಿತು. ಆತ್ಮಹತ್ಯೆಗೆ ಯಾವ ಮಂತ್ರಿ ಕಾರಣ ನಾನು ಆಪಾದನೆ ಮಾಡಲ್ಲ. ಆ ವಾತಾವರಣ ಇವತ್ತು ಯಾತಕ್ಕೆ ಸರ್ಕಾರ ಬಂದ ಮೇಲೆ ದೊಡ್ಡ ಮಟ್ಟದಲ್ಲಿ ಇದಾಗ್ತಾ ಇದೆ, ಇದನ್ನು ಚಿಂತನೆ ಮಾಡಬೇಕಲ್ವೇ? ಸರ್ಕಾರದ ಆಡಳಿತ ಅಂತಕ್ಕಂಥದ್ದು ಇದೆಯಲ್ಲ, ಆ ಆಡಳಿತದ ವೈಫಲ್ಯಗಳು, ಆ ಆಡಳಿತದಿಂದ ಹಲವಾರು ರೀತಿಯ ಹಿಂಸೆಗೆ ಒಳಗಾಗ್ತಾ ಇರ್ತಕ್ಕಂಥವ್ರು ಇವತ್ತು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಇಲ್ಲಿ ಯಾವುದೋ ಒಬ್ಬ ವ್ಯಕ್ತಿಯ ರಾಜೀನಾಮೆ ಕೇಳೋದಾಗಲಿ, ಯಾವುದೋ ಒಬ್ಬ ವ್ಯಕ್ತಿಯನ್ನು ಕುರಿತು ನೀವು ಆಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ಒಟ್ಟಾರೆ ಈ ಸರ್ಕಾರದ ದೌರ್ಬಲ್ಯ, ಈ ಸರ್ಕಾರದ ವೈಫಲ್ಯ, ಇದನ್ನು ನೋಡಿದಾಗ ಈ ಸರ್ಕಾರವೇ ಒಂದು ಕ್ಷಣ ಅಧಿಕಾರದಲ್ಲಿ ಮುಂದುವರಿತಕ್ಕಂಥ ನೈತಿಕತೆ ಉಳಿಸ್ಕೊಂಡಿಲ್ಲ ಇವರು.
Sir, C M D K
ಬೇರೆ ಬಿಟ್ಟಾಕಿ ಅದು ಯಾರ ಪಾಪ ಇವತ್ತು ಅದೇ ರಾಮಪ್ಪನರಿದ್ದಾರಲ್ಲ, ಇವರು ಖಾಸಾ ಶಿಷ್ಯ, ಹರಿಹರದ ಶಾಸಕ, ಬಹುಶಃ ಬಿ ಜೆ ಪಿ ಗೌರ್ಮೆಂಟ್ ಇದ್ದೇನಪ್ಪ, ಅದೆಲ್ಲ ಅವರ ಇವರ ಖಾಸಾ ಶಿಷ್ಯನ ಹಿಡಿದು ಯಾರೋ ಒಬ್ಬ ಕಾಂಟ್ರಾಕ್ಟರ್, ಅದು ಮುಸ್ಲಿಂ ಬೇರೆ ಅವನು, ಕೆಲಸ ಮಾಡಿರೋನು ಹರಿಹರದಲ್ಲಿ, ದುಡ್ಡು ಕೊಟ್ಟಿಲ್ಲ, ಪೇಮೆಂಟ್ ಆಗಿಲ್ಲ, ನನಗೆ ಈಗಾಗಲೇ ಕೆಲಸ ಮಾಡಿ ಒಂದು ವರ್ಷ ಎರಡು ವರ್ಷ ಆಗಿದೆ ಅಂತ ಹೇಳಿ ದಯಾಮರಣಕ್ಕೆ ಮುಖ್ಯಮಂತ್ರಿಗಳಿಗೆ ಅರ್ಜಿ ಹಾಕೊಂಡವನೇ. ಇದನ್ನು ಆಡಳಿತ ಅಂತ ಕರೀತೀರಾ? ಪೇಮೆಂಟ್ ಆಗಿಲ್ಲ ಅಂತ ಹೇಳಿ ಹರಿಹರ ಶಾಸಕ ಬಿ ಜೆ ಪಿ ಸರ್ಕಾರ ಇದ್ದಾಗ ದುಡ್ಡು ತಗೊಂಡು ಹೋಗೋರಲ್ಲಿ ಅಭಿವೃದ್ಧಿಗೆ, ಆ ದುಡ್ಡನ್ನು ಇನ್ನೂ ರಿಲೀಸ್ ಮಾಡಿಲ್ಲ.
ಬಟ್ ನಾವು ಝೀರೋ ಭ್ರಷ್ಟಾಚಾರ ಅಂತಾರೆ ಸರ್.
ಇಲ್ಲಿ ವಾಲ್ಮೀಕಿ ಹಗರಣ, ಪಾಪ ಅವನು ಯಾರೋ ಸೂಸೈಡ್ ಮಾಡ್ಕೊಳ್ಳಲ್ಲ. ಆಧುನಿಕ ನಮ್ಮ ಕಲಿಯುಗದ ವಾಲ್ಮೀಕಿ ರಾಮಾಯಣ ಪ್ರಾರಂಭನೇ ಆಯ್ತಿರಲಿಲ್ಲ, ಅವನು ಆತ್ಮಹತ್ಯೆ ಮಾಡ್ಕೊಳ್ಳದೆ ಹೋಗಿದ್ರೆ. ಆತ್ಮಹತ್ಯೆ ಮಾಡ್ಕೊಂಡು ಕಲಿಯುಗದ ವಾಲ್ಮೀಕಿ ರಾಮಾಯಣ ನೋಡ್ಕೊಂಬಂದ್ರಿ. ಇವತ್ತು ಅದೆಂಥದೋ ನೋಡಿದೆ, ಅದು ಯಾವುದೋ ಸಿ ಐ ಡಿಯಿಂದಲೋ ಎಸ್ ಐ ಟಿಯಿಂದಲೋ ಏಳುವರೆ ಕೋಟಿ ಏನೋ ಸರ್ಕಾರದ ಖಜಾನೆ ವಾಪಸ್ ಕೊಟ್ಟವ್ರಂತೀಗ ಎಂಬತ್ನಾಲ್ಕು ಕೋಟಿಲಿ. ಇವತ್ತು ಯಾವುದೋ ಪತ್ರಿಕೆಯಲ್ಲಿ ನೋಡಿದ್ನಪ್ಪ.
ಬಟ್ ಝೀರೋ ಭ್ರಷ್ಟಾಚಾರ ಅಂತಾರಲ್ಲ ಸರ್.
ಇಂಥ ಇಂಥ ಯಾ ಇದು ಝೀರೋ ಪಾಯಿಂಟ್ ಭ್ರಷ್ಟಾಚಾರನ. ಅದೆಂಥದ್ದು ಇನ್ನೊಂದು ಯಾವುದೋ ನಿಮ್ಮ ಬೋವಿ, ಆ ಬೋವಿ ನಿಗಮದಲ್ಲಿ ಅದ್ಯಾರೋ ಒಬ್ಬರು ಆತ್ಮಹತ್ಯೆ ಮಾಡ್ಕೊಂಡ್ರು.
ಎಷ್ಟು ಉದಾಹರಣೆ ಕೊಡೋದು? ಈಗ ಬೆಳಗಾವಿನಲ್ಲಿ ಒಬ್ಬ ಮಂತ್ರಿ ಪಿ ಎಯ ಒಂದು ಇನ್ವಾಲ್ವ್ಮೆಂಟಲ್ಲಿ ಅಲ್ಲೊಬ್ಬ ಆತ್ಮಹತ್ಯೆ ಮಾಡ್ಕೊಂಡ, ಸರ್ಕಾರಿ ಅಧಿಕಾರಿನೇ ಆತ್ಮಹತ್ಯೆ ಮಾಡ್ಕೊಂಡೇನೋ ಅಲ್ಲಿ. ಯಾತಕ್ಕೆ ಆಗ್ತಾ ಇದೆ ಇದು? ಇದು ಸರ್ಕಾರದ ಒಟ್ಟಾರೆ ವೈಫಲ್ಯಗಳು. ಇವತ್ತಲ್ಲಿ ಯಾರೋ ಒಬ್ಬ ಗದಗ್ನಲ್ಲಿ ನೆನ್ನೆ ಆತ್ಮಹತ್ಯೆ ಮಾಡ್ಕೊಂಡವನು, ಅವ್ರ ಹೆಂಡ್ತಿ ಏನೋ ಅದೇನೋ ಆಯಮ್ಮ ಏನೋ ಹೇಳ್ಕೊಂಡವ್ರಿಗೆ ಯಾವುದೋ ಹೋಟ್ಲಲ್ಲಿ ನೆನ್ನೆ. ಅದಕ್ಕೆ ಹೇಳಿದ್ದು, ಇಲ್ಲಿ ಒಬ್ಬ ಮಂತ್ರಿ ಬಗ್ಗೆ ಚರ್ಚೆ ಮಾಡೋದಲ್ಲ, ಒಟ್ಟಾರೆ ಈ ಸರ್ಕಾರ ಅತ್ಯಂತ ಕೆಟ್ಟ ಸರ್ಕಾರ, ಈ ರಾಜ್ಯಕ್ಕೆ ಮತ್ತಿನ್ನೆಂದೂ ಬರಲ್ಲ.
ಸರ್ ಈಗ
ಸುವರ್ಣಾಕ್ಷರದಲ್ಲಿ ಬರೆಯತಕ್ಕಂಥ ದಿನ ಸಿದ್ದರಾಮಯ್ಯನವರ ಕೊಡುಗೆ ಅವ್ರ ನೇತೃತ್ವದಲ್ಲಿ ಮುಂದೆ ಬರೀತಾರೆ, ಬರೆಯೋರು, ಇತಿಹಾಸ ಬರೆಯೋರು.
ಸರ್ ಈಗ ಬಹುಮತ ಇದ್
ಸರ್, ತಾವು ಇದು ಹೇಳ್ತಾ ಇದ್ದೀರಾ, ಬಟ್ ಕಾಂಗ್ರೆಸ್ ಅವರು ಜೆಡಿಎಸ್ ಶಾಸಕರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ,
ಸರ್ ಬಹುಮತ ಇದ್ರು.
ಯಾರು ಯಾರು ಅಯ್ಯೋ ಪಾಪ, ಯಾತಕ್ಕಪ್ಪ ಅವರು ಅಷ್ಟು ಬೆಂಬಲ ಇದ್ದು ಆ ಸರ್ಕಾರ ಸರ್ಕಾರಕ್ಕೆ ಸಂಖ್ಯೆ ಪ್ರತಿನಿತ್ಯ ನಮ್ಮ ಶಾಸಕನ್ನ ಬನ್ರಪ್ಪ ಬನ್ನಿ, ಬನ್ರಪ್ಪ ಬನ್ನಿ, ನಿಮ್ಗೆ ಅಭಿವೃದ್ಧಿ ಬೇಕಾ, ಅಭಿವೃದ್ಧಿ ಬೇಕಾ, ಬನ್ನಿ ನಮ್ಮ ಹತ್ರ ಅಂತಾರೆ.
ಹೈಕಮಾಂಡ್ ಮಾತಾಡಿದ್ರೆ ಫೈನಲ್ ಆಗುತ್ತೆ ಈ
ಆ ಕಾಂಗ್ರೆಸ್ನಲ್ಲಿ ಇರೋದೇ ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ
ಅಲ್ಲ, ನಿಮ್ಮ ಹತ್ತೊಂಬತ್ತರ ಮೇಲೆ ಯಾಕೆ ಕಣ್ಣು ಅಂತ.
ಅವರಿಗೆ. ಇರೋದು ಆ ಹದಿನೆಂಟು ಹತ್ತೊಂಬ ಈಗ ಹದಿನೆಂಟು ಇದ್ದಾರೆ, ಆ ಹದಿನೆಂಟರ ಶಕ್ತಿ ಅವ್ರಿಗೆ ಗೊತ್ತು.
ಅದು ಹದಿನೆಂಟು ಸಾರಿ.
ಈ ಹದಿನೆಂಟು ಶಾಸಕರ ಶಕ್ತಿ ಯಾವ ಮಟ್ಟದಲ್ಲಿದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿರೋದ್ರಿಂದಲೇ ಈ ಶಕ್ತಿಯನ್ನು ಹೊಡಿಬೇಕು ಅಂತಕ್ಕಂಥದ್ದು ಪಾಪ ಅವರ ಮೊದಲನೇ ಪ್ರಿಯಾರಿಟಿ ಇಟ್ಕೊಂಡಿದ್ದಾರೆ. ಅದಷ್ಟೇ, ಬೇರೆ ಏನಿಲ್ಲ. ಆದರೆ ಅದರಲ್ಲಿ ಯಶಸ್ಸು ಸಿಗೋದಿಲ್ಲ ಅವ್ರಿಗೆ.
ಸರ್, ಈಗ ಜಿ ಟಿ ದೇವೇಗೌಡರ ವಿಚಾರದಲ್ಲಿ ಏನಾದ್ರು ಮಾತುಕತೆ ಆಡ್ತಾ ಇದ್ದಾರೆ?
ಏನು ನಿಮ್ಗೇನು ಜಿ ಟಿ ದೇವೇಗೌಡರದ್ದು ಜೆ ಡಿ ಎಸ್ದು ಏನೋ ಸಂಪೂರ್ಣ ಸಂಪೂರ್ಣ ಏನೋ ಒಂದು ಬಿರುಕು ಬಂದುಬಿಟ್ಟಿದೆ ಅಂತ ನಿಮ್ಗೆ ಏನಾದರೂ ಅನಿಕೆ ಇದೆಯಾ?
ಅಲ್ಲ, ಆಕ್ಟಿವ್ ಆಗಿಲ್ಲ ಅಂತ. ಅಲ್ಲ, ಕಾಣ್ತಾ ಇದೆಯಲ್ಲ.
ಅವರು ನೋಡಿ, ಜಿ ಟಿ ದೇವೇಗೌಡರು ಇವತ್ತಿಂದು ಅವರ ಹೇಳಿಕೆಗಳಿಗೆ ದೊಡ್ಡ ಮಟ್ಟದಲ್ಲಿ ಅರ್ಥೈಸಬೇಕಾಗಿಲ್ಲ. ಅವರ ಹಿಂದಿನ ಹಲವಾರು ವಿಷಯಗಳಲ್ಲೂ ಸಹ ಕೆಲವು ಸಂದರ್ಭಗಳಲ್ಲಿ ಅವರಿಗೆ ಮನಸ್ಸಿಗೆ ಬಂದಿದ್ದನ್ನು ನೇರವಾಗಿ ಚರ್ಚೆ ಮಾಡ್ತಾರೆ. ಹಾಗಂತ ಹೇಳಿ ಅವರು ಪಕ್ಷದಿಂದ ಹೊರಗಿದ್ದಾರೆ ಅಂತಕ್ಕಂಥದ್ದು ಯಾರಾದರೂ ಭಾವನೆ ಮಾಡ್ಕೊಂಡ್ರೆ ಬಹುಶಃ ಅವರಷ್ಟು ರಾಜಕೀಯದ ತಿಳುವಳಿಕೆ ಕಡಿಮೆ ಇದೆ ಅಂತಕ್ಕಂಥದ್ದು ನಾನು ಹೇಳ್ಬೇಕಾಯ್ತು.
ಅಲ್ಲ, ಕಾಂಗ್ರೆಸ್ ಅವರು ಅವ್ರನ್ನ ಆಸೆಯಿಂದ ನೋಡ್ತಾ ಇದ್ರೆ ಬರ್ತಾರೆ ಅಂತ.
ಏನು ಆಸೆಯಿಂದ ನೋಡಿದ್ರು ಜಿ ಟಿ ದೇವೇಗೌಡರನ್ನಾಗಲಿ ಇನ್ಯಾರನ್ನೇ ಆಗಲಿ ಅವ್ರು ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನೀಗ ಅಲ್ಲೂ ಹೇಳಿದೆ, ಜಿ ಟಿ ದೇವೇಗೌಡರದ್ದು ಜನತಾದಳದ್ದು ಸಂಬಂಧ ಬೇರೆ. ಜಿ ಟಿ ದೇವೇಗೌಡರದ್ದು ಜನತಾದಳದಲ್ಲಿ ಆಗ್ತಕ್ಕಂಥ ಕೆಲವು ಸಂದರ್ಭದ ಮಾತುಕತೆಗಳು, ಈ ಗಂಡ ಹೆಂಡತಿ ಸಂಬಂಧ ಇದೆ ನೋಡಿ, ಉಂಡು ಮೊಳ ಮರಗವರಿಗೆ ಅಂತೆ, ಆ ರೀತಿಯಾದ ವಾತಾವರಣ ಇರೋದು. ಯಾರು ಇದರ ಬಗ್ಗೆ ಆತಂಕ ಬೇಡ, ಬಿಗಿಯಾಗಿರ್ತಾರೆ.
ಅಲ್ಲ, ವಿಚ್ಛೇದನ ವಿಚ್ಛೇದನ ಕೊಡಿಸ್ಲಿಕ್ಕೆ ಕಾಯ್ತಾ ಇದ್ದಾರೆ ಸರ್, ವಿಚ್ಛೇದನ ಕೊಡಿಸ್ಲಿಕ್ಕೆ
ಸರ್, ಈಗ ರಾಜ್ಯಾಧ್ಯಕ್ಷ ಸರ್ ರಾಜ್ಯಾಧ್ಯಕ್ಷ ವಿಚಾರಕ್ಕೆ ಏನ್ ಚರ್ಚೆ ಆಗ್ತದೆ?
ಏನು ಬ್ರದರ್,
ಜೆಡಿಎಸ್ ರಾಜ್ಯಾಧ್ಯಕ್ಷ ವಿಚಾರ, ನಿಖಿಲ್ ಹೆಸರು ಮೊದಲೇ
ನಾನು ಮಾಧ್ಯಮದಲ್ಲಿ ಗಮನಿಸಿದ್ದೇನೆ, ಅದೇನೋ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಅಧ್ಯಕ್ಷರು ಮಾಡಲಿಕ್ಕೆ ಹೊರಟಿದ್ದಾರೆ, ಅದಕ್ಕೆ ಕೆಲವು ಶಾಸಕರುಗಳು ಸೀನಿಯಾರಿಟಿ ಮೇಲೆ ಮಾಡಬೇಕು, ಕಿರಿಯರಿಗೆ ಕೊಡಬಾರ್ದು ಅಂತ ಇದ್ದಾರೆ ಅಂತಕ್ಕಂಥ ಮಾಧ್ಯಮಗಳಲ್ಲಿ ಗಮನಿಸಿದ್ದೇನೆ. ನಮ್ಮ ಪಕ್ಷದಲ್ಲಿ ಇನ್ನೂ ಆ ರೀತಿಯ ಯಾವುದೇ ರೀತಿಯ ಚರ್ಚೆಗಳು ನಡೆದಿಲ್ಲ. ಹನ್ನೆರಡನೇ ತಾರೀಕು ಸಭೆ ಕರೆದಿದ್ದೇವೆ ಬೆಂಗಳೂರಿನಲ್ಲಿ. ಹನ್ನೆರಡನೇ ತಾರೀಕಿನ ಸಭೆಯಲ್ಲಿ ಸಾಂಸ್ಥಿಕ ಚುನಾವಣೆಗಳು ಆಗಬೇಕಾಗಿದೆ ಪಕ್ಷದಲ್ಲಿ. ಅದರ ಬಗ್ಗೆ ಕೆಲವು ತೀರ್ಮಾನಗಳಾಗ್ತಾ ಇದೆ. ಚುನಾವಣೆಗಳ ನಂತರ ಯಾರನ್ನು ಅಧ್ಯಕ್ಷ ಮಾಡಬೇಕು ಅಂತಕ್ಕಂಥದ್ದನ್ನು ಎಲ್ಲ ಚರ್ಚೆ ಮಾಡಿ ಮಾಡ್ತಾರೆ.
ಅಂದ್ರೆ ಚುನಾವಣೆ ಮೂಲಕನೇ ಮಾಡ್ತೀರಿ?
ಚುನಾವಣೆ ಮುಖಾಂತರನೇ ಮಾಡ್ತಾರೆ.
ಸಂಜೆ ಸಭೆ ಏನ್ ಉದ್ದೇಶ ಸರ್? ಸಂಜೆ ಸಾರಾ.
ಇವತ್ತು ಮೈಸೂರು ಮತ್ತು ಚಾಮರಾಜನಗರದ ಕಾರ್ಯಕರ್ತರ ಸಭೆ ಕರೆದಿದ್ದಾರೆ.